ನಾನು ಯಾವಾಗಲೂ ಹೇಳ್ತಿರ್ತೀನಿ, ತಿನ್ನೋದನ್ನು ಅಗದು ಅಗದು ತಿನ್ನಿ, ಚೆನ್ನಾಗಿ ತಿನ್ನಿ ಅಂದರೆ ಅಷ್ಟೇ ಅದು ನಿಮಗೆ ಜೀರ್ಣ ಆಗತ್ತೆ ಅಂತ. ಸೊ ಇವಾಗ ಪ್ರಶ್ನೆ ಏನಂತಂದರೆ, ನಾವು ಮುದ್ದೆ ತಿನ್ನೋರು ಮುದ್ದೆ ಯಾವಾಗಲೂ ನುಂಗೋದೇ ಕ್ರಮ, ಅದು ಸರಿನಾ ತಪ್ಪಾ ಅಂತ. ಅದು ಸರಿ, ಅದೇ ಅದು ಹಾಗೇನೆ ತಿನ್ನೋದು ಅದನ್ನು.
ತಪ್ಪಂತಲ್ಲ, ಈಗ ವಯಸ್ಸಾದ ಮೇಲೆ ಅದು
ಯಾಕೆ ಅಂತಂದರೆ ಮುದ್ದೆ ಅನ್ನೋ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ಮುದ್ದೆಯನ್ನು ಬುತ್ತಿಗೆ ತೊಗೊಂಡು ಹೋಗ್ತಿದ್ರು, ತೋಟದಲ್ಲಿ ಹೊಲದಲ್ಲಿ ಆಗ ಕೆಲಸ ಮಾಡ್ತಿದ್ರು. ಸೊ ಬೆಳಗಾಗಿ ಎದ್ದು ಅದನ್ನ ತೊಗೊಂಡು ಹೋಗ್ಬಿಟ್ರೆ ಅಲ್ಲಿ ಕೆಲಸ ಮಾಡಿ ಹಸಿವಾಗುವಾಗ ಅದನ್ನು ತೆಗೆದು ಇದು ಮಾಡೋದು, ಅಥವಾ ಮನೆಯಲ್ಲಿ ಬುತ್ತಿ ತಿಂದು ಮುದ್ದೆ ತಿಂದು ಅವರು ಕೆಲಸಕ್ಕೆ ಹೋದರೆ ಮತ್ತೆ ಸಂಜೆ ಬಂದು ಅಂಬಲಿಯನ್ನು ಕುಡಿದು ಮಲಗೋದು, ಈ ರೀತಿ ಕ್ರಮ ಇದ್ದಿದ್ದು. ಸೊ ಅವರ ಫಿಸಿಕಲ್ ಆ್ಯಕ್ಟಿವಿಟಿಗೆ ಅನುಗುಣವಾಗಿ ಅದು ಮುದ್ದೆ ಎನರ್ಜಿಯನ್ನು ನಿಧಾನಕ್ಕೆ ರಿಲೀಸ್ ಮಾಡ್ತಾ ಬರುತ್ತೆ. ಅದಕ್ಕೆ ಮುದ್ದೆಯನ್ನು ನಾವು ಎನರ್ಜಿ ರಿಲೀಸಿಂಗ್ ಬಾಲ್ಸ್ ಅಂತ ಹೇಳ್ತೀವಿ. ಸೊ ಆ ಮುದ್ದೆ ತಿನ್ನೋದ್ರಿಂದ ನಿಧಾನಕ್ಕೆ ನಿಮ್ಮಲ್ಲಿ ಎನರ್ಜಿ ರಿಲೀಸ್ ಆಗುತ್ತೆ. ಆದರೆ ನೀವೀಗ ವಯಸ್ಸಾಗಿದೆ, ಓಡಾಟ ಮಾಡ್ತಿಲ್ಲ, ಕೆಲಸ ಮಾಡ್ತಿಲ್ಲ, ಅಥವಾ ನೀವು ಸಿಸ್ಟಮ್ ಎದುರು ಕೂತ್ಕೊಂಡು ಕೆಲಸ ಮಾಡೋರು, ನಿಮಗೆ ಜಾಸ್ತಿ ಫಿಸಿಕಲ್ ಮೂಮೆಂಟ್ ಇಲ್ಲ, ಇಂಥವರೆಲ್ಲ ಮುದ್ದೆಯನ್ನು ತಿನ್ನುವಾಗ ಹುಷಾರಾಗಿರಬೇಕು. ಅಥವಾ on the day when where you are sedentary lifestyle ಇದೆ ಅಂತಂದರೆ ನೀವು ಆ ದಿನಗಳಲ್ಲಿ ಮುದ್ದೆಯನ್ನು ಅವಾಯ್ಡ್ ಮಾಡಬೇಕು. ಯಾಕಂದರೆ ಮುದ್ದೆ ತಿನ್ಕೊಂಡು ನಾನು ಹೀಗೆ ಕೂತಲ್ಲೇ ಕೂತಿರ್ತೀನಿ ಅಂತಂದರೆ ಅದು ನಿಮಗೆ ತೊಂದರೆಯನ್ನೇ ಕೊಡೋದು. ಮುದ್ದೆ ತಿಂದಿದ್ದೀರಾ ಅಂದರೆ ಮೈ ಮುರಿದು ದುಡಿಬೇಕು, ಕೆಲಸ ಮಾಡಬೇಕು, ಓಡಾಡಬೇಕು, ಆ್ಯಕ್ಟಿವ್ ಆಗಿರಬೇಕು. ಇಲ್ಲದಿದ್ದಾಗ ಅದಕ್ಕೆ ನೋಡಿ, ನಿಮ್ಮ ಹಿರಿಯರದ್ದೇ ಉತ್ತರ ಇದೆ. ಅವರು ಬೆಳಗ್ಗೆ ಹೊಲಕ್ಕೆ ಹೋಗೋ ಟೈಮಲ್ಲಿ ಮುದ್ದೆ ತಿಂತಿದ್ರು, ರಾತ್ರಿ ಮಲಗುವಾಗ ಅಂಬ್ಲಿ ತಿಂತಿದ್ರು, ಅಂಬ್ಲಿ ಕುಡ್ಕೊಂಡು ಮಲಗ್ತಿದ್ರು, ರಾಗಿ ಅಂಬ್ಲಿಯನ್ನು ಕುಡಿದು ಮಲಗುವಂಥದ್ದು. ಯಾಕೆಂದರೆ ಅವರು ಬಡವರಾಗಿದ್ರು, ಮನೇಲಿ ತಿನ್ನಕ್ಕೆ ಜಾಸ್ತಿ ಇರಲಿಲ್ಲ ಅಂತಲ್ಲ, ಅವ್ರಿಗೆ ಗೊತ್ತಿತ್ತು ರಾತ್ರಿ ಇನ್ನೇನು ಮಲಗೋದು, ಬೆಳಗ್ಗೆ ಏಳೋದು ಇಷ್ಟೇ ಇರೋದು, ಸೊ ನನ್ನ ದೇಹಕ್ಕೆ ಈಗ ಮುದ್ದೆ ಅಗತ್ಯ ಇಲ್ಲ, ನಾನು ಅಂಬ್ಲಿ ಕುಡಿದು ಮಲಗಿದ್ರೆ ಸಾಕಾಗತ್ತೆ ನನ್ನ ಸಿಸ್ಟಮಿಗೆ ಅಷ್ಟೇ ಅಂತ. ಹಾಗೆ ನೀವು ಕೂಡ ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಇಲ್ಲ, ಓಡಾಟ ಇಲ್ಲ, ನೀವು ಆ್ಯಕ್ಟಿವ್ ಆಗಿಲ್ಲ ಅಂದರೆ ಆವತ್ತಿನ ದಿನ ಮುದ್ದೆ ತಿನ್ನಕ್ಕೆ ಹೋಗಬೇಡಿ. ಅದರಲ್ಲೂ ರಾತ್ರಿ ಡಿನ್ನರಿಗಂತೂ ಮುದ್ದೆ ಯಾರಿಗೂ ಬೇಕಾಗಲ್ಲ. ನೀವು ಆ್ಯಕ್ಟಿವ್ ಆಗಿರಲ್ಲ ಅಂತಂದರೆ ನೀವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಥವಾ ಆ್ಯಟ್ the Max ಅಂದರೆ ಮಧ್ಯಾಹ್ನದ ಊಟಕ್ಕೆ ಮಾತ್ರ ಮುದ್ದೆಯನ್ನು ತಿನ್ಬೋದು. ಅದರಲ್ಲೂ ಸಿಸ್ಟಮ್ ಎದುರು ವರ್ಕ್ ಮಾಡ್ತಿದ್ದೀರಾ ಅಥವಾ ವಯಸ್ಸಾಗಿದೆ, ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ, ಜಾಸ್ತಿ ಓಡಾಟ ಮಾಡೋಕ್ಕಾಗಲ್ಲ ಅಂದರೆ ರಾಗಿ ಮುದ್ದೆ ಬದಲು ರಾಗಿ ಅಂಬ್ಲಿಯನ್ನು ತೊಗೋಬೋದು. ಅದು ನಿಮಗೆ ಈಸಿ ಆಗುತ್ತೆ, ನಿಮ್ಮ ಸಿಸ್ಟಮಿಗೂ ಆರಾಮಾಗಿ ಅದು ಡೈಜೆಸ್ಟ್ ಆಗುತ್ತೆ. ಮುದ್ದೆಯನ್ನು ಯಾವ್ಯಾವ ದಿನ ತೊಗೋಬೋದು? ನೀವು ಶಾಪಿಂಗ್ ಹೋಗ್ತಿದ್ದೀರಾ, ಎಲ್ಲೋ ಓಡಾಟ ಇದೆ, ತುಂಬಾ ನಿಮಗೆ ಫಿಸಿಕಲಿ ಆ್ಯಕ್ಟಿವ್ ಆಗಿರೋವಂಥ ದಿನ ಅದು, ಅಂಥ ದಿನಗಳೆಲ್ಲ ನೀವು ಮುದ್ದೆ ತಿಂದ್ಕೊಂಡು ಹೋದರೆ ನಿಮಗೆ ಜಾಸ್ತಿ ಎನರ್ಜೆಟಿಕ್ ಫೀಲ್ ಆಗುತ್ತೆ. ಯಾಕಂದ್ರೆ ಅದು ನಿಧಾನಕ್ಕೆ ಎನರ್ಜಿಯನ್ನು ರಿಲೀಸ್ ಮಾಡ್ತಾ ಇರುತ್ತೆ. ಬಟ್ ಉಳಿದ ದಿನದಲ್ಲಿ ನೀವು ಮುದ್ದೆಯನ್ನು, ಅದರಲ್ಲೂ ಈಗ ರಾತ್ರಿ ಮುದ್ದೆ ಊಟ ಮಾಡಿ ಮಲಗೋದಿರಲ್ಲ, ಅದಂತೂ ಅರ್ಧಕ್ಕರ್ಧ ಜನರ ಆರೋಗ್ಯ ಅದೇ ಕೆಡಿಸ್ತಿರೋದು. ಅಂದರೆ ಮುದ್ದೆ ಅಂತಲ್ಲ, ಯಾವುದೇ ಆದರೂ ರಾತ್ರಿ ಊಟ ಹೆವಿ ಇರಬಾರ್ದು. ಎಷ್ಟು ಸಿಂಪಲ್ ಆಗಿರುತ್ತೆ, ಎಷ್ಟು ಈಸಿಲಿ ಅಬ್ಸಾರ್ಬ್ ಆಗೋ ಫಾರ್ಮಲ್ಲಿರುತ್ತೆ, ಎಷ್ಟು ಕಾರ್ಬೋಹೈಡ್ರೇಟ್ ರಿಚ್ ಇರುತ್ತೆ, ಅಷ್ಟು ನಿಮ್ಮ ಸಿಸ್ಟಮಿಗೆ ಈಸಿ. ರಾತ್ರಿ ಅಂತ ನಾವು ಎಲ್ಲ ಮಿಲ್ಲೆಟ್ಸ್ ಹಾಕಿ ರೊಟ್ಟಿ ತಿನ್ನೋದು ಅಗೇನ್ ಹೆವಿ ಫಾರ್ ಡೈಜೆಷನ್, ಜೀರ್ಣ ಆಗಲ್ಲ ಅದು. ಅಥವಾ ರಾತ್ರಿಗೆ ಅಂತ ಅನ್ನನೂ ತಿಂದು ಮುದ್ದೆನೂ ತಿನ್ನೋದೆ, ಅನ್ನ ತಿಂದಿದ್ರೆ ಊಟ ಇನ್ಕಂಪ್ಲೀಟ್ ಅಂತ ಹೇಳಿ ಮುದ್ದೆನೂ ತಿಂದಿರ್ತೀವಿ, ಮತ್ತೆ ಅನ್ನನೂ ತಿಂದಿರ್ತೀವಿ. ಈ ಥರ ನೀವು ರಾತ್ರಿ ಊಟಕ್ಕೆ ಯಾವುದೇ ಹೆವಿ ಮಾಲಿಕ್ಯೂಲ್ಸನ್ನು ತೊಗೊಂಡ್ರು ಅಥವಾ ಜಾಸ್ತಿ ತಿಂದ್ರೂ ನಿಮಗದು ಸಮಸ್ಯೆಯನ್ನೇ ಕೊಡುತ್ತೆ. ರಾತ್ರಿ ಊಟ ಆದಷ್ಟು ಸಿಂಪಲ್ ಆಗಿರ್ಬೇಕು. ಎಷ್ಟು ಸಿಂಪಲಾಗಿ ನಿಮ್ಮ ದೇಹಕ್ಕೆ ಜೀರ್ಣ ಆಗಕ್ಕೆ ಸಾಧ್ಯನೋ ಅಷ್ಟು ಸಿಂಪಲ್ ಆಗಿರಬೇಕು. ಸರಿನಾ? ಹಾಂ.